ಅಂತಂದ್ರೆ ಇಲ್ಲಿರ್ತಕ್ಕಂಥ ಅದರ ಸಿಬ್ಬಂದಿಗಳು ಹೊಡೆದು ಎರಡು ಕಾಲು ಮುರಿದೋಗಿದ್ದಾವೆ. ಬಡಗಿ ತಗೊಂಡು ಹೊಡೆದಿದ್ದಾರೆ. ಈಗಾಗಲೇ ಗೊತ್ತಿದೆ, ಬಡಗಿ ತಗೊಂಡು ಹೊಡೆದಾರ ಅವ್ರು ಎಷ್ಟು ಯಾವ ರೀತಿ ಸಿನಿಮೆಯ ರೀತಿಯಲ್ಲಿ ದೊಡ್ಡ ದೊಡ್ಡ ಬಡಗಿ ತಗೊಂಡು ನಮ್ಮ ರೈತರಿಗೆ ಹೊಡೆದಿದ್ದಾರ, ಆಮೇಲೆ ಕುರಿಕಾರ ಕುರಿಗಾರರಿಗೆ ನೋಡಿದಾರ, ದನಗಾಯಿಗೆ ಹೊಡೆದಿದ್ದಾರ, ಮತ್ತು ದನಗಳಿಗೆ ಹೊಡೆದಿದ್ದಾರ. ಇದೇನಿದೆಯಲ್ಲ ಇದು ಆಕಳಿದು ಸುಮಾರು ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳತಕ್ಕಂಥ ಆಕಳಿದು. ಇದೇ ರೀತಿ ಇನ್ನೂ ಹತ್ತು ಆಕಳುಗಳು ಕಾಣೆಯಾಗಿದ್ದಾವೆ. ಅವು ಹತ್ತು ಹದಿನೈದು ಅಥವಾ ಇಪ್ಪತ್ತೈದು ಅಂತಾರೆ, ಅದೇನು ಗೊತ್ತಿಲ್ಲ. ಒಟ್ಟು ಹತ್ತು ಹದಿನೈದು ಆಕಳುಗಳು ಕಾಣೆಯಾಗಿದ್ದಾವೆ. ಎಲ್ಲಿ ಹೋಗಿದಾವ ಅಂತ ಗೊತ್ತಿಲ್ಲ. ಇದು ಇವತ್ತು ಐದು ದಿನದ ನಂತರ ನಮ್ಮ ರೈತರು ಬಂದು ಇಲ್ಲಿ ಹುಡ್ಕೊಂಡಿದಾರ. ನಾವೇನಿಲ್ಲಿ ಕಾಣ್ತಾ ಇದೆಯಲ್ಲ ಎಂ ಎಸ್ ಪಿ ಬಲ್ಡೋಟ, ಇದ್ರ ಒಳಗಡೆ ಹೋಗಿ ನಾವು ನೋಡಿದಾಗ ಅಲ್ಲಿ ಬಿದ್ದಿತ್ತು, ಇದಕ್ಕೆಲ್ಲ ಕಾಲು ಮುರಿದಿದ್ದಾರ, ಅದು ಎದ್ದೇಳಕ್ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರ ಏನಂತಂದ್ರೆ, ಯಾವುದೇ ಸರ್ಕಾರ ಇರ್ಲಿ, ಇವತ್ತು ಗೋಮಾತೆ ಅಂತೇಳಿ ಇಡೀ ದೇಶದ ಜನ ಪೂಜೆ ಮಾಡ್ತಾ ಇದಾರ, ಎಲ್ಲಾರು ಪೂಜೆ ಮಾಡ್ತಾ ಇದಾರ. ಆ ಕಾಂಗ್ರೆಸ್ನವ್ರು ಪೂಜೆ ಮಾಡ್ತಾರ, ಬಿಜೆಪಿ ಅವ್ರು ಪೂಜೆ ಮಾಡ್ತಾರ, ನರೇಂದ್ರ ಮೋದಿ ಅವರು ಮೋದಿಯವರು ಈ ಗೋಮಾತೆ ಅಂತೇಳಿ ಪೂಜೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಗೋಮಾತೆಗೆ ಇಲ್ಲಿರ್ತಕ್ಕಂಥ ಎಂ ಎಸ್ ಪಿ ಬಲ್ಡೋಟದವರು ಮೇವಿರ್ಲಾರ್ದ, ನೀರಿರ್ಲಾರ್ದ ಅದನ್ನ ಇವತ್ತು ಚಿತ್ರಹಿಂಸೆ ಮಾಡಿಬಿಟ್ಟು ಇಲ್ಲಿ ಕೂಡ ಹಾಕಿದ್ದಾರ. ಐದ್ ದಿನ ಆದ್ರೂ ಇಲ್ಲೇ ಬಿದ್ದಿದೆ. ಅವ್ರು ಯಾರು ಕೂಡ ನಮ್ಮ ಕುರಿಗಾರರಿಗೆ ಮತ್ತು ದನ ದನಗಾರರಿಗೆ ಅಥವಾ ದನಗಾಯಿಗಳಿಗೆ ಇದನ್ನ ಒಪ್ಸಿಲ್ಲ. ಇವತ್ತು ನಾವು ಒಳಗಡೆ ಬಂದು ನೋಡಿದ್ಮೇಲೆ ಅದು ಮೇವಿರ್ಲಾರ್ದ, ನೀರಿರ್ಲಾರ್ದ ಅಲ್ಲಿ ಬಿದ್ದಿತ್ತು. ಇವತ್ತು ನಾವು ತಗೊಂಡೋಗಿದ್ದೀವಿ. ಹಾಗಾಗಿ ಇದು ಒಂದು ಸುಮಾರು ಹದಿನೈದು ಸಾವಿರ ಬೆಲೆ ಬಾಳ್ತದ. ಈ ರೀತಿ ಸುಮಾರು ಹತ್ತು ಹದಿನೈದು ಜನರ ಅಥವಾ ಇಲ್ಲಿರ್ತಕ್ಕಂಥ ಏನು ಆ, ನಮ್ಮ ರೈತರ ಇವತ್ತು ಹಸುಗಳು ಮತ್ತು ಕುರಿಗಳು ಕಾಣೆಯಾಗಿದ್ದಾವೆ. ಹಾಗಾಗಿ ನಮ್ಮ ಎಲ್ಲ ಜನಗಳು ಈ ಎಂ ಎಸ್ ಪಿ ಬಲ್ಡೋಟ ಅಂತಕ್ಕಂಥ ಈ ದೈತ್ಯ ಕಂಪನಿ ಏನಿದೆಯಲ್ಲ, ಈ ಕಂಪನಿ ಇಡೀ ಸರ್ಕಾರಕ್ಕೇನೆ ಒಂದ್ ರೀತಿಯಲ್ಲಿ ಚಾಲೆಂಜ್ ಆಗೋಷ್ಟು ಮಟ್ಟಿಗೆ ಇವತ್ತು ಜನರಿಗೆ ದೌರ್ಜನ್ಯ ಮಾಡ್ತಾ ಇದೆ. ಇಲ್ಲಿರ್ತಕ್ಕಂಥ ಶಾಸಕರು ಮತ್ತು ಸಂಸದರು ಈ ಕುರಿತು ಗಂಭೀರವಾಗಿ ಪರಿಗಣಿಸ್ಬೇಕಂತ ಹೇಳಿ ನಾವು ಕಳೆದ ಮೂರು ದಿನದಿಂದ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಿ ಕೆರೆ ನೀರು ಕುಡಿಸೋಕ್ಕೋಸ್ಕರ ಬಂದಂತ ದನಕರುಗಳಿಗೆ ಈ ರೀತಿ ಹೊಡೆದಿದ್ದಾರೆ. ಹಾಗಾಗಿ ಸರ್ಕಾರ ಮತ್ತು ಗಂಭೀರವಾಗಿ ಪರಿಗಣಿಸಬೇಕು, ಪೊಲೀಸರು ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ಈ ಹಸು ಏನು ಇದು ಇವತ್ತು ಕಾಲ್ ಮು ಕಾಲ್ ಮುರಿದಿದಾರ, ಇದು ಪರಿಹಾರ ಕೊಡ್ಬೇಕಂತಕ್ಕಂಥದ್ದು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಪರಿಹಾರ ಏನು ಕೊಟ್ಟಿಲ್ಲ ಅಂದ್ರೆ ಈ ಹಸುನ ಇಟ್ಕೊಂಡು ನಾವು ಧರಣಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಸತ್ಯಾಗ್ರಹ ಮಾಡ್ತೀವಿ. ಹಾಗಾಗಿ ಸರ್ಕಾರ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಈ ವಿಷಯದ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಈಗೇನು ಸುಳ್ಳು ಕೇಸ್ಗಳು ಹಾಕಿದ್ದಾರೆ, ಅರೇ ದನಗಳು ಹೊಡೆದು, ಆಕಳು ಹೊಡೆದು, ಗೋಮಾತೆ ನೋಡೋದು ನೀವು ಸಾಯಿಸ್ತಾ ಇದ್ರಿ, ಅದ್ರ ಮೇಲೆ ಒಂದು ಕೇಸ್ ಇಲ್ಲ, ಯಾರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಅವತ್ತಿಲ್ಲಿ ನೀರು ಕುಡಿಸೋದಕ್ಕೆ ಒಂದು ಕೇಸ್ ಹಾಕ್ಯಾರ. ಮರುದಿನ ಇಡೀ ಎಲ್ಲ ಗುಂಡಾಗಿರಿ ಮಾಡಿಬಿಟ್ಟು ಹೊಡೆದಿದಾರ, ಗುಂಡಾಗಿರಿ ಮಾಡಿ ಅವರೇ ಹೊಡೆದಿದಾರ. ಮತ್ತೆ ಅಲ್ಲಪುರ ಬಿಡುದು ಸೇರಿದಂತೆ ಎಲ್ಲರ ಮೇಲೆ ಇವತ್ತು ಕಂಪ್ಲೇಂಟ್ ಮಾಡಿ ಸುಳ್ಳು ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ಹೋರಾಟ ಹಮ್ಮಿಕೊಳ್ತದ, ಜಿಲ್ಲಾದ್ಯಂತ ಹೋರಾಟ ಹಮ್ಮಿಕೊಳ್ತದ, ರಾಜ್ಯ ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಳ್ತದ. ಸಾರ್ವಜನಿಕ.
ಬೆಂಬಲಿಸಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ತಗೊಂಡು ಸುಮಾರು ಒಂದು ಹತ್ತು ದನ ಇದೇ ತ ಇದೇ ಟೈಪ್ ಬಿಡ್ದಾರ.
ಹಾ, ಇದೇ ಟೈಪ್ ಬಿಡ್ದಾರ.
ಅದರಲ್ಲಿ ಇದು ಕಾಲು ಪೂರ್ತಿ ಈ ಚಪ್ಪೆಲ್ಲ ಹೋಗೈತಿ, ಈ ಚಪ್ಪೆಲ್ಲ ಹೋಗೈತಿ. M S P L security guards, Baldota ಕಂಪನಿಯ ಸೆಕ್ಯೂರಿಟಿ ಗಾರ್ಡ್ಸ್ ಈ ಥರ ಹೊಡೆದಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ಎಲ್ಲ ಜನತೆ ನೋಡ್ಬೇಕಂತ ತಮ್ಮಲ್ಲಿ ತೋರಿಸ್ತಾ ಇದ್ದೀವಿ.
ಭಾಳ ಅಳಿಗಾಡ್ಸ, ಭಾಳ ಅಳಿಗಾಡ್ಸ.
ಓಕೆ
ಅವಾಗ
ಬಂಧುಗಳೇ, ಈಗ ಐದು ದಿವಸ ಆಯ್ತು ರೀ ನಾವು ದನಕ್ಕೆ ಇರ್ಲಾರ್ದಂಥ ಪರಿಸ್ಥಿತಿ.
ಹಾ,
ನಾವೆಲ್ಲ ಹೋಸು ಅಷ್ಟು ಒಳಗೆಲ್ಲ ದನ ಕರುಗಳು ಜಾನುವಾರು ವಾರದಿಂದ ಒಂದು ಸುಮಾರು ಒಂದು ಎಂತ ಇಲ್ಲ ಒಂದು ನಾಲ್ಕೈದು ಸಾವಿರ ದನ ಒಳಗೆ ಹೋದಾಗ ಎಲ್ಲ ಪಕ್ಕಕ್ಕೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಎಲ್ಲಿ ಹೋಗ್ಯಾವಂತ ಗೊತ್ತಿಲ್ಲ. ಅದರಲ್ಲಿ ನಾವು ಹುಡುಕ್ಯಾಡಕ್ಕೆ ಮೂರು ದಿವಸ ಆಯ್ತು ಹುಡುಕ್ಯಾಡ್ಲಿಕ್ಕೆ. ಹುಡುಕ್ಯಾಡೋ ಟೈಮ್ನಲ್ಲಿ ಒಳಗೈತೆ ಅಂತ ಒಂದು ಮೆಸೇಜ್ ಬಂತು. ಬಂದು ನೋಡಿದಾಗ ಆ ಈ ಥರ ಈ ಥರ ಕಾಲು ಮುರಿಯಂಗ ಪೂರ್ತಿ ಈ ಥರ ಹೊಡೆದಿದ್ದಾರೆ. ಪೂರ್ತಿ ಎಲ್ಲ ಚಪ್ಪಿ ಹೋಗಿದೆ. ಇಂತಿಂಥ ಬಡಗಿ ತಗೊಂಡು ಬಡಗಿ ತಗೊಂಡು ಬಿಡ್ದಾರೆ, ಮನುಷ್ಯರನ್ನು ಬಡ್ದಾರ, ದನನೂ ಬಡ್ದಾರ. ಅದಕ್ಕೆ ಎಲ್ಲ ಇವತ್ತು ನನ್ನ ಕರ್ನಾಟಕ ಬಾಂಧವರು ಮತ್ತು ಬ ಅವರೆಲ್ಲರಿಗೂ ಇದನ್ನ ನೋಡ್ಬೇಕು. ಈ ಕಂಪ್ನಿ ಪರಿಸ್ಥಿತಿ ಏನೈತಿ, ಕಂಪ್ನಿ ಈ ಮನುಷ್ಯರನ್ನು ಹೊಡಿತಾರ, ದ ದನಕರುನು ಈ ಥರ ಹೊಡಿತಾರ ಅಂತೇಳಿ ತಮ್ಮಲ್ಲಿ.
ಬಂದ್ರಪ್ಪ ಮಾತಾಡಿ.
ಕುರಿದಂದರಿಗೆ ಹೇಳ ಇಷ್ಟ ಐತಿ ಹಿಂಗಿಲ್ಲ ನೋಡು
ಏನಾಗಿದೆಪ್ಪ?
ಏನಿಲ್ಲ ಸರ್, ಇದು ನಮ್ಮ ದನ ಭಾಳ ಇತ್ತು ಸರ. ವಾತ್ ಮಟ್ರಿಗೆ ಒಂದು ಸ್ವಲ್ಪ ಇದು ಆಗಿ ಸರ, ಭಾಳ ಬಡ್ದಾಡಿ ಬಿಟ್ರ ಸರ್ ಅವ್ನ ಆಕಳನ.
ಹಾ
ಬಡ್ದಾಡಿ ಒಂದು ಇಪ್ಪತ್ತು ಮೂವತ್ತು ಆಕಳ ಇಲ್ಲಿ ಸಿಕ್ಕಿಲ್ಲ ಸರ, ಕುರಿನೂ ಸಿಕ್ಕಿಲ್ಲ ಸರ್. ಆ ಹುಡುಗನ ಅಡ್ಮಿಟ್ ಮಾಡಿದ್ವಿ ಸರ್ ದವಾಖಾನಿಗೆ, ಮತ್ತೆ ಹುಡುಗ ಕೆಮ್ಮಂದ್ರಲ್ಲ ಸರ.
ಹಾ
ಹಂಗಾಗಿ ಆ ಹುಡುಗ ಇಲ್ಲದಕ್ಕೆ ಕಾರಣಕ್ಕೆ ಅವು ಈಗ ಎತ್ತೆತ್ತ ಹೋಗ್ಯಾವ, ನಾವು ಸಿಕ್ಕಿಲ್ಲ ಸರ್. ಇನ್ನ ಇನ್ನೂ ಹುಡುಕ್ತಿದ್ದೇವೆ ಸರ್, ಇನ್ನೂ ಸಿಗ್ತಾ ಇಲ್ಲ ಸರ.
ಹಾ ಹಾ
ಇದು ಒಂದು ಆಕಳ ಮತ್ತೆ ಇಲ್ಲಿ ಐತೆ ಅನ್ನೋದು ಗುರ್ತಾಗ್ತದೆ ಸರ್. ಇದನ್ನ ಬಂದು ನೋಡಿದ್ವಿ ಅಂದ್ರೆ ಇದು ಕಾಲು ಪೂರಾ ಮುರಿದೋಗ್ಬಿಡ ಸರ್. ಅದು
ಸ್ವಲ್ಪ ಹೊಡ್ತಕ್ಕೆ.
ಹಾ ಐದಾರು ದಿವಸದಿಂದ ಏನು ತಿಂದೇ ಇಲ್ಲ ಅದು,
ಹೊಡ್ತಕ್ಕ ಏನ ತಿಂದಿಲ್ಲ ಸರ್. ಐದು ದಿನದ ಹೊಡ್ತ ಇಲ್ಲೇ ಐತಿ ಸರ್. ಈ ಕಾಲು ಏನೇ ಇಲ್ಲ ಸರ್, ಇದು ಎಲ್ಲ ಇದಾಗಿ ಹೋಗ್ಬಿಡೈತಿ, ಬಿದ್ದಲ್ಲೇ ಬಿದ್ದು ಇದಾಗಿ ಸರ್.
ಬಿದ್ದಲ್ಲೇ ಬಿದ್ದ ಬಿದ್ದಲ್ಲೇ ಬಿದ್ದೈತೆ. ಹಾ
ಅದ್ರ ಸಲ ಇವತ್ತು ಆಸ್ಪತ್ರೆಗೆ ಹಾಕ್ಯಂಡ್ ಹೊಂಟಿದ್ದೇವೆ ಸರ್ ಅದನ್ನ.
ಹಾ ಮತ್ತೆ ಇದಕ್ಕೇನು ಪರಿಹಾರ ಗಿರಿಹಾರ ಕೇಳ್ತೀರಾ ಸರ್ಕಾರಕ್ಕೆ?
ಸರ್ಕಾರ ಮತ್ತೆ ಅದನ್ನ ನೋಡ್ಬೇಕು ಸರ್. ಸರ್ಕಾರ ಏನು ಅನ್ನೋದು ಅದ ತಿಳಿಬೇಕು ಸರ್ ಸರ್ಕಾರಕ್ಕೆ. ಈಗ ನಮ್ಮ ರೈತರ ಮ್ಯಾಗ, ನಮ್ಮ ಕುರಿಗಾರ ಮ್ಯಾಗ, ನಮ್ಮ ದನದಾರ ಮ್ಯಾಗ ಹಿಂಗೈತಿ ಜೋರ್ಜಿನ ಕಂಪ್ನಿ ಐತಂದ್ರ ಅವ್ರು ತಿಳ್ಕೊಬೇಕು ಸರ್.
ಹಾ ಹಾ
ಸರ್ ಸರ್ಕಾರದಾರ ಸರ್ಕಾರದವ್ರು ಏನು ಕ್ರಮ ತಗೋಬೇಕು, ಇದಕ್ಕೆ ಏನು ಪರಿಹಾರ ಕೊಡ್ಬೇಕು ಅನ್ನೋದು ಅವ್ರು ತಿಳ್ಕೊಬೇಕು ಸರ್. ಅಷ್ಟ
ಈಗ ಇದು ಎಷ್ಟು ಬೆಲೆ ಬಾಳುತ್ತೆ ಇದು?
ಇದು ಒಂದು ಹದಿನೈದು ಸಾವಿರ ರೂಪಾಯಿ ಬೆಲೆ ಬೀಳ್ತೈತೆ ಸರ್ ಇದು.
ಹದಿನೈದು ಸಾವಿರ.
ಹಾಂ ಸರ್,
ಹದಿನೈದು ಸಾವಿರ ಅಂದ್ರೆ ಎಂಟು ಹತ್ತು ಅಂದ್ರೆ ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ರೂಪಾಯಿದು ದನಗಳು ನಿಮ್ಮವು.
ಹೌದು ಸರ್,
ಒಂದೂವರೆ ಲಕ್ಷ ರೂಪಾಯಿ ದನಗಳು ಹಾಳಾಗೋಗ ನಿಮಗೆ.
ಹೌದು ಸರ್.
ಈಗ ಏನು ಮತ್ತೆ ಕಂಪ್ಲೇಂಟ್ ಮಾಡ್ತಾರಾ ಅಥವಾ ಏನು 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 ದವಾಖಾನೆ ತಗೊಂಡು ಹೋಗ್ತಾರೆ, ಏನು ಮಾಡ್ತಾರೆ?
ದವಾಖಾನಿಗೆ ಹಾಕ್ಯಂಡು ಹೋಗ್ತೀವಿ ಸರ್. ಮತ್ತೆ ಮುಂದೆ ನೋಡೋಣ ಸರ್ ಏನಾಗುತ್ತೆ ಅಂತಂದೇಳಿ.
ಹಾಂ.